ಫಾರ್ಮ್ ನಂಬರ್ 7 ಮತ್ತು ಫಾರ್ಮ್ ನಂಬರ್ 7A ತುಂಬೋದಕ್ಕೆ ಅವಕಾಶವನ್ನ ರೈತರಿಗೆ ಕೊಟ್ಟಿರುವಂತಹದ್ದು. ಆ ರೈತನಿಗೆ ಆ ಒಡೆತನವನ್ನ ಕೊಡಬೇಕು ಮತ್ತು ಸರ್ಕಾರದ ಸವಲತ್ತನ್ನ ಒದಗಿಸಿಕೊಡುವಲ್ಲಿ ಮಂತ್ರಿಗಳು ಪ್ರಯತ್ನವನ್ನ ಪಡಬೇಕು ಅಂತ ವಿನಂತಿಯನ್ನು ಮಾಡ್ಕೊಳ್ಳೋದಕ್ಕೆ ಬಯಸ್ತೀನಿ.
ಇವತ್ತು ರಾಜ್ಯದಲ್ಲಿ ಕೆಲವರು ಕಾನೂನಲ್ಲಿ ಅವಕಾಶ ಇಲ್ಲದೆ ಇದ್ರೂ ಕೂಡ ಜಮೀನು ಸಾಗುವಳಿಗೆ ಬಾಡಿಗೆಗೆ ಕೊಟ್ಟಿರುವಂತಹ ಪ್ರಕರಣಗಳು ಎಲ್ಲಾನು ಕೂಡ ಇದಾವೆ. 10-15 ಲಕ್ಷ ಕುಟುಂಬಗಳದ್ದು ಅವ್ರಿಗೆ ಸರ್ವೆ ಆಗಿಲ್ಲ, ಪೋಡಿ ಆಗಿಲ್ಲ, ಅವ್ರ ಹೆಸರಿಗೆ ಸಂಪೂರ್ಣ ದಾಖಲೆ ಆಗಿಲ್ಲ. ಹೊಸದಾಗಿ ಅರ್ಜಿ ಹಾಕೋದು ಕೊಡ್ಲಿಕ್ಕೆ ನಮ್ಗೆಲ್ಲ ಹೇಳಲಿಕ್ಕೆ ಬಹಳ ಖುಷಿ ಆಗ್ಬಹುದು, ನಮ್ಗೆ ಪ್ರಚಾರನೂ ಸಿಗಬಹುದು. ಆದ್ರೆ ಪ್ರತಿಯೊಬ್ಬರು ಬಂದವರೆಲ್ಲ ಅರ್ಜಿ ಹಾಕೋದೇ ಆದ್ರೆ ವಿಲೆ ಮಾಡೋದು ಯಾರು?
ಕರ್ನಾಟಕ ಭೂ ಸುಧಾರಣಾ ಕಾಯ್ದೆ ಅಡಿಯಲ್ಲಿ ಫಾರ್ಮ್ ನಂಬರ್ 7 ಮತ್ತು ಫಾರ್ಮ್ ನಂಬರ್ 7A ತುಂಬೋದಕ್ಕೆ ಅವಕಾಶವನ್ನ ರೈತರಿಗೆ ಕೊಟ್ಟಿರುವಂತಹದ್ದು. ಅದರಲ್ಲಿ ಸಾಕಷ್ಟು ಅರ್ಜಿಯನ್ನ ತುಂಬಿರ್ತಕ್ಕಂಥ ರೈತರು ಕೂಡ ಇರುವಂತಹದ್ದು. ಈಗಾಗಲೇ 2736 ರೈತರು ತುಂಬಕ್ಕಾಗದೇ ಆ ರೆಕಾರ್ಡ್ ಅಲ್ಲಿ ಮೇಲೆ ಕರ್ನಾಟಕ ಸರ್ಕಾರ ಅಂತ ಬಂದಿರುವಂತಹದ್ದು, ಕೆಳಗಡೆ ರೈತನ ಹೆಸರು ಇರುವಂತಹದ್ದು. ಮಾನ್ಯ ಅಧ್ಯಕ್ಷರೇ, ಈ ತರ ಇದ್ದಾವಾಗ ರೈತನಿಗೆ ಯಾವುದೇ ರೀತಿಯ ಸರ್ಕಾರದ ಸವಲತ್ತು ಸಿಗದೇ ಇರುವಂತಹದ್ದು, ಎಲ್ಲಿ ಹೋದ್ರೂ ಸಾಲಗಿಲ ಸಿಗದೇ ಇರುವಂತಹದ್ದು. ಅದಕ್ಕಾಗಿ ಮಾನ್ಯ ಸರ್ಕಾರ ಇವತ್ತು ಅವರಿಗೆ ಮತ್ತೊಮ್ಮೆ ಅರ್ಜಿಯನ್ನ ಹಾಕೋದಕ್ಕೆ ಅವಕಾಶವನ್ನು ಮಾಡಿಕೊಡೋದ್ರ ಮುಖಾಂತರ ಆ ರೈತನಿಗೆ ಆ ಒಡೆತನವನ್ನ ಕೊಡಬೇಕು ಮತ್ತು ಸರ್ಕಾರದ ಸವಲತ್ತನ್ನ ಒದಗಿಸಿಕೊಡುವಲ್ಲಿ ಮಂತ್ರಿಗಳು ಪ್ರಯತ್ನವನ್ನ ಪಡಬೇಕು ಅಂತ ವಿನಂತಿಯನ್ನು ಮಾಡ್ಕೊಳ್ಳೋದಕ್ಕೆ ಬಯಸ್ತೀನಿ.
ಓಕೆ, ಕೂತ್ಕೊಳ್ಳಿ.
ಮಾನ್ಯ ಸಭಾಧ್ಯಕ್ಷರೇ, ಗೌರವಾನ್ವಿತ ಶಾಸಕರು 3-4 ಬಾರಿ ಸರ್ಕಾರದ ಗಮನವನ್ನ ಪ್ರಶ್ನೆಗಳ ಮುಖಾಂತರ, ಗಮನ ಸೆಳೆಯುವ ಸೂಚನೆ ಮುಖಾಂತರ ಈ ವಿಷಯವನ್ನ ಪ್ರಸ್ತಾಪ ಮಾಡಿದ್ದಾರೆ.
ಹೇಳಿ ಬಿಲ್ ಬಜೆಟ್ಲಿ.
ಸರ್ಕಾರದ ಗಮನದಲ್ಲಿ ಇದೆ. ಖುದ್ದಾಗಿ ನಾನು ಶಿರ್ಸಿಗೆ ಹೋದಾಗಲೂ ಕೂಡ ಅವರು ಬಹಳ ಒತ್ತಾಯಪೂರ್ವಕವಾಗಿ ಈ ಮನವಿಯನ್ನ ನಮ್ಮ ಮುಂದೆ ಇಟ್ಟಿದ್ದಾರೆ. ಇದು ಮತ್ತೆ ಹಳೆ ಆಗ್ಲೇ ಹೇಳಿದಾಗೆ 79ರಲ್ಲಿ ಅರ್ಜಿ ಹಾಕ್ಲಿಕ್ಕೆ ಅವಕಾಶ ಕೊಟ್ಟಿತ್ತು, 98ರಲ್ಲಿ ಅರ್ಜಿ ಹಾಕ್ಲಿಕ್ಕೆ ಮತ್ತೊಂದು ಅವಕಾಶ ಕೊಟ್ಟಿತ್ತು. ಈಗ 50 ವರ್ಷ ಆದ್ಮೇಲೆ ಮತ್ತೊಂದು ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇದರಲ್ಲೂ ಕೂಡ ನಾವು ಈಗ ಅರ್ಜಿ ಹಾಕ್ಲಿಕ್ಕೆ ಕೊಟ್ರೆ ಇನ್ನೇನೆಲ್ಲ ಆಗ್ಬಹುದು ಅನ್ನುವಂಥದ್ದು ಇದೆ. ಯಾಕಂದ್ರೆ ಇವತ್ತು ರಾಜ್ಯದಲ್ಲಿ ಕೆಲವರು ಕಾನೂನಲ್ಲಿ ಅವಕಾಶ ಇಲ್ಲದೆ ಇದ್ರೂ ಕೂಡ ಜಮೀನು ಸಾಗುವಳಿಗೆ ಬಾಡಿಗೆಗೆ ಕೊಟ್ಟಿರುವಂತಹ ಪ್ರಕರಣಗಳು ಎಲ್ಲಾನು ಕೂಡ ಇದಾವೆ. ಸೊ ಅದ್ರ ಮೇಲೆ ಇದರಿಂದ ಏನ್ ದುಷ್ಪರಿಣಾಮ ಆಗ್ಬಹುದು, ನಾಳೆ ಯಾವ್ದ್ಯಾವ್ದೋ ಅಲ್ಲಿ ಏನೋ ವ್ಯವಸ್ಥೆ ನಡ್ಕೊಂಡು ಹೋಗ್ತಾ ಇದೆ, ಅದರಲ್ಲಿ ನಾವು ಕಲ್ಲು ಹಾಕಿ ಅವರೆಲ್ಲ ಎದ್ದು ಮೇಲೆ ಬಂದು ನಾಳೆ ಅರ್ಜಿಯನ್ನ ಹಾಕಿದ್ರೆ ಇನ್ನೇನೆಲ್ಲ ಆಗ್ಬಹುದು ಅನ್ನುವಂಥ ವಿಚಾರಗಳು ಕೂಡ ನಮ್ಮ ಹಂತದಲ್ಲಿ ಚರ್ಚೆಯಲ್ಲಿ ಇದೆ ಸಭಾಧ್ಯಕ್ಷರೇ.
ಓಕೆ,
ಈಗ ನಾವು ಹೆಚ್ಚಿನ ಆದ್ಯತೆ ಕೊಟ್ಟಿರೋದು ಸಭಾಧ್ಯಕ್ಷರೇ, ಹಿಂದಿನಿಂದ ನಮ್ಮಲ್ಲಿ ಏನೆಲ್ಲ ಹಿಂದಿನವರು ಬಾಕಿ ಬಿಟ್ಟು ಹೋಗಿದ್ದಾರೆ, ಅದು ಮಂಜೂರಿ ಪ್ರಕರಣಗಳಿರ್ಬೋದು, ಮಂಜೂರಾದವ್ರಿಗೆ 10-15 ಲಕ್ಷ ಜನಕ್ಕೆ ಇವತ್ತವರೆಗೂ ದಾಖಲೆ ಮಾಡಿಕೊಟ್ಟಿಲ್ಲ ಸಭಾಧ್ಯಕ್ಷರೇ. 10-15 ಲಕ್ಷ ಕುಟುಂಬಗಳದ್ದು ಅವ್ರಿಗೆ ಸರ್ವೆ ಆಗಿಲ್ಲ, ಪೋಡಿ ಆಗಿಲ್ಲ, ಅವ್ರ ಹೆಸರಿಗೆ ಸಂಪೂರ್ಣ ದಾಖಲೆ ಆಗಿಲ್ಲ. ಸೊ ನಾವು ಈಗ ಪ್ರಯಾರಿಟಿ, ಈಗ ಹೊಸದಾಗಿ ಅರ್ಜಿ ಹಾಕೋದು ಕೊಡ್ಲಿಕ್ಕೆ ನಮ್ಗೆಲ್ಲ ಹೇಳಲಿಕ್ಕೆ ಬಹಳ ಖುಷಿ ಆಗ್ಬಹುದು, ನಮ್ಗೆ ಪ್ರಚಾರನೂ ಸಿಗ್ಬಹುದು. ಆದ್ರೆ ಪ್ರತಿಯೊಬ್ಬರು ಬಂದವರೆಲ್ಲ ಅರ್ಜಿ ಹಾಕೋದೇ ಆದ್ರೆ ವಿಲೆ ಮಾಡೋದು ಯಾರು? ಈ ಹಳೇ ಏನೆಲ್ಲ ಬಾಕಿ ಇದೆ ಬಾಕಿಗಳನ್ನ ಹುಡುಕಿ ನಮ್ಮ ಮೈ ಮೇಲೆ ಹಾಕೊಂಡು ಅದನ್ನ ವಿಲೆ ಮಾಡುವಂತ ಕೆಲಸ ನಾವು ಮಾಡ್ತಾ ಇದ್ದೇವೆ ಸಭಾಧ್ಯಕ್ಷರೇ. ಒಂದು ಹಂತಕ್ಕೆ ಹಳೆ ಬಾಕಿಗಳನ್ನೆಲ್ಲ ವಿಲೆ ಮಾಡಿದ ಮೇಲೆ ಏನಾದ್ರೂ ನಾವು ಮುಂದಿನದ್ದು ವಿಚಾರ ಮಾಡಬಹುದು. ನಾನು ಅವ್ರಿಗೆ ಇದನ್ನ ನಾವು ಮಾಡೋದಿಲ್ಲ ಅಂತ ನಾನು ಸದ್ಯ ಕೇಳ್ತಾ ಇಲ್ಲ, ಆದ್ರೆ ಸದ್ಯದಲ್ಲಿ ಮಾಡುವಂತ ಪರಿಸ್ಥಿತಿಯಲ್ಲೂ ನಾವಿಲ್ಲ ಸಭಾಧ್ಯಕ್ಷರೇ. ನಾನು ಮಾನ್ಯ ಶಾಸಕರು 4-6 ಬಾರಿ ನನಗೆ ಬಹಳ ಒತ್ತಾಯ ಮಾಡಿದ ಮೇಲೆ ಶಾಸಕರ ಬೇರೆ ಯಾವ ತಾಲೂಕಲ್ಲೂ ಇದು ಬೇಡಿಕೆ ಇಲ್ಲ, ಇದು ಇವ್ರ ಕ್ಷೇತ್ರದಲ್ಲಿ ಮಾತ್ರ ಬೇಡಿಕೆ ಇದೆ. ಆ ಶಾಸಕರ ಗೌರವಕ್ಕಾಗಿ ನಾನು 2-3 ಬಾರಿ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೇನೆ. ಆದ್ರೆ ಇದರಲ್ಲೂ ಕೂಡ ಈಗ ನಾವು ಅರ್ಜಿಗೆ ಅವಕಾಶ ಕೊಟ್ರೆ ಇನ್ನೇನೆಲ್ಲ ಹುಟ್ಟಿ ಬರ್ತದೆ ಅನ್ನುವಂತ ಒಂದು ಆತಂಕನೂ ನಮ್ಗೆ ಇದೆ. ಸೊ ಇದೆಲ್ಲ ನಮ್ ಗಮನದಲ್ಲಿದೆ. ಸದ್ಯಕ್ಕೆ ನಾವು ಇದರ ಕಡೆಗೆ ಗಮನ ಕೊಡುವಂತಹದ್ದು ಸಾಧ್ಯ ಆಗ್ತಾ ಇಲ್ಲ ಸಭಾಧ್ಯಕ್ಷರೇ. ಈಗ ಸದ್ಯಕ್ಕೆ ಇರುವುದನ್ನೆಲ್ಲ ಬಾಕಿಯನ್ನ ವಿಲೆ ಮಾಡೋದ್ರ ಕಡೆಗೆ ಹೆಚ್ಚಿನ ಆದ್ಯತೆಯನ್ನ ಕೊಟ್ಟಿದ್ದೇವೆ ಅನ್ನೋದನ್ನ ತಮ್ಮ ಮುಖಾಂತರ ಅವ್ರ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.